More ಶೋರ್ ಶರಾಬ ಬೇಡ, ನನಗೆ ಸಾಫ್ಟ್ ಮೆಲೋಡಿಯಸ್ ಈ ಥರ ನಾನು ಪ್ಲ್ಯಾನ್ ಮಾಡಿದ್ದೆ.
ಕರೆಕ್ಟ್.
And that's how we had four songs actually in the film.
ನೀವು
Five, maybe one is in the titles, but totally for the four songs picturised.
hmm hmm ನೀವು ಹೇಳಿದ ನಿಜ. ಯಾಕೆಂದರೆ ಈ ಚಿತ್ರಗಳ ಕೆಲವು ಚಿತ್ರಗಳು ಸಕ್ಸಸ್ ಆಗ್ಬೇಕಾದ್ರೆ ಕಥೆಗಿನ್ನ ಕೆಲವು ಸರಿ ಸಂಗೀತ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಯಾಕೆಂದ್ರೆ ಈಗ ಈ ಬಾಲಿವುಡ್ movies ತೊಗೊಂಡ್ರೆ ಆಶಿಕಿ ಅಂತ ಒಂದು ಸಿನಿಮಾ ಬಂದಿತ್ತು, ಆಮೇಲೆ ದಿಲ್ ವಾಲೆ ದುಲ್ಹನಿಯಾ, ಇದಕ್ಕೆ ಇದರೆಲ್ಲ ನೋಡಿದಾಗ ಅವು ಒತ್ತು ಜಾಸ್ತಿ ಸ ಸಂಗೀತಕ್ಕೆ ಕೊಟ್ಟಿದ್ರು.
ಸರಿ ಸರಿ. ಹ್ಞೂ
ಸೊ ಬಹುಶಃ ನಿಮ್ಮ ಒಂದು ಈ ಒಂದು ಕಾಂಟ್ರಿಬ್ಯೂಷನ್ನು ಈ ಚಿತ್ರಕ್ಕೆ ಇನ್ನೂ ಜಾಸ್ತಿ ಅದನ್ನು ಸ್ಫೂರ್ತಿ ಕೊಡುತ್ತೆ ಅದಕ್ಕೆ, ಅಥವಾ ಇನ್ನೂ ಉತ್ತೇಜನ ಸಿಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ.
ಸರಿ ಸರಿ ಸರಿ. ಸರಿ ಸರಿ because you know ಈ ಫಿಲ್ಮಿಂದ the main thing was, apart from the songs, we have ನಾಲ್ಕು songs, but entire story ಟೆಲ್ಲಿಂಗ್ಗೋಸ್ಕರ the background score was very important.
Correct.
So ಅದಕ್ಕೆ ನಾನು ಅಪ with the songs the background score was very melodious and people are going to enjoy listening to the score, the melodies of the score.
hmm hmm
ಈ ಥರ ನಾನು ಫಿಲ್ಮ್ ನೆರೇಷನ್ ಜೊತೆ ಎಲ್ಲ it's a it's a kind of a musical, completely follows the story, follows the characters, follow the music, each character has their own identity. ಈ ಥರ ನಾನು ನಾವು ಪ್ಲ್ಯಾನ್ ಮಾಡಿದ್ದೆ.
ಇಲ್ಲ, ಓಕೆ. ಆಮೇಲೆ ನನಗನ್ಸೋ ಪ್ರಕಾರ ವೆಂಕಟ್ ಭರದ್ವಾಜ್ ಅವರು ನಿಮ್ಮನ್ನು ಆಯ್ಕೆ ಮಾಡಿರೋದು ಒಂದು ವಿಶೇಷ ಇರ್ಬೋದು ನನ್ನ ಅಭಿಪ್ರಾಯ. ಯಾಕೆಂದರೆ ನೀವು ಬೆಳೆದಂಥ ಮಣ್ಣು ಎಲ್ಲ ಉತ್ತರ ಭಾರತದಲ್ಲಿ ಬಂದ್ರಿ, ಪಂಜಾಬಿಂದ ಬಂದ್ರಿ.
ಹ್ಞೂ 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 ಹ್ಞೂ
ಸೊ ಬಹುಶಃ ಅಲ್ಲಿ ಒಂದು ಆ ಒಂದು ಕಲ್ಚರ್, ಆ ಸೊಗಡು ಅಂತ ನಾವೇನು ಕರಿತೀವಿ, ಅದು ನಿಮ್ಮಲ್ಲೆಲ್ಲೋ ಇರುತ್ತೆ ನಿಮ್ಮ ಸಂಗೀತ ಸಾಹಿತ್ಯದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿದು, ಆಮೇಲೆ ಇಲ್ಲಿದು, ಇಲ್ಲಿ ಒಂದು ವಾತಾವರಣ, ಸೊ ಎರಡು ಬೆರೆತಾಗ ಬಹುಶಃ ಸಂಗೀತ ಇನ್ನೂ ಚೆನ್ನಾಗಿ ಬರುತ್ತೆ ಅನ್ನೋದು ತಿಳಿಸ್ಬೋದಾ ನೀವು?
ಹ್ಞೂ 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 ಹ್ಞೂ
ಎಷ್ಟು ಇನ್ಫ್ಲೂಯೆನ್ಸ್ ಮಾಡಿದೆ ನಿಮ್ಗೆ ನಿಮ್ಮ ಒಂದು ಲೈಫ್?
ಸಿ ಅದೇ ನನ್ನ ಈ ಫಿಲಾಸಫಿ ಇದೆ, music is a universal thing that connects every culture together.
ಸರಿ. ಹ್ಞೂ
ನೀವು ಕರ್ನಾಟಕ ಮ್ಯೂಸಿಕ್ ನೋಡಿ, ಹಿಂದೂಸ್ತಾನಿ ಮ್ಯೂಸಿಕ್ ನೋಡಿ, there are common ragas, styles are different, telling the way of you know expressing is different, ಆದರೆ notes are the same.
hmm hmm Same.
So ಈ ಥರ it was not very difficult honestly to adapt to what cultural requirement was there as far as the culture is concerned.
hmm hmm
ಆದರೆ ಈ film is concentrated on youth, on love. That romantic feeling is same whether you go in north or you come in south. ಅದೇ that is not going to change. So we kept that feeling in mind.
ನಿರ್ದೇಶಕರಿಂದ ಏನಾದ್ರು ಅಂದರೆ ಡೈರೆಕ್ಟರಿಂದ ನಿಮ್ಗೆ ಏನಾದ್ರು ಡಿಮಾಂಡ್ ಇದೆ? ಯಾಕಂದರೆ ನಿರ್ದೇಶಕರಿಗೆ ಸಂಗೀತ ಜ್ಞಾನನೂ ಇದೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವರು ನಮಗೆ ಗೊತ್ತಿರೋ ಪ್ರಕಾರ ಅವರು ಸಂಗೀತವನ್ನು ಅಭ್ಯಾಸ ಮಾಡಿದ್ದು ಹಿನ್ನೆಲೆ ಹಿನ್ನೆಲೆ ಕೂಡ ಇದೆ, ಅವರ ತಾಯಿಯಿಂದ ಕಲ್ತಿದ್ದು ಮತ್ತು ಹಾಗೆ ಆ ಒಂದು ಸಂಗೀತ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಏನಾಗುತ್ತೆ, ಡಿಮ್ಯಾಂಡ್ ಮಾಡ್ತಾರೆ ಈ ರಾಗ ಇದನ್ನೇ ಹಾಕಿ.
ಹ್ಞೂ ಹ್ಞೂ
ಆ ಥರ ನಿಮ್ಗೆ ಏನಾದ್ರು ರಿಸ್ಟ್ರಿಕ್ಷನ್ ಏನಾದ್ರು ಇತ್ತಾ?
ಬರೀ ಒನ್ ಬ್ರೀಫಿಂಗ್ ವೆಂಕಟ್ ಸರ್ ಕೊಟ್ಟಿದ್ದು.